ಅವರು ಅಮಾವಾಸ್ಯೆ ಪೌರ್ಣಿಮೆ ಬಂತಂದರೆ ತುಂಬ ಕಷ್ಟಗಳು, ಪ್ರಾಣಿಗಳಿಗೆ ತೊಂದರೆ ಆಗ್ತಾಯಿತ್ತು.
ಹ್ಞೂ ಓಕೆ ಓಹೋ
ಎಷ್ಟೋ ಸತಿ ತುಂಬ ಪ್ರಾಣಿಗಳಾಗಿದೆ, ತೊಂದರೆ ಆಗೈತೆ. ಎಲ್ಲೆಲ್ಲೋ ತೋರಿಸ್ದೆ, ಎಲ್ಲೂ ಪರಿಹಾರ ಆಗಿಲ್ಲ.
ಹಾಂ ಓಕೆ.
ಹರಿ ಓಂ ಸಿಂಗರ ಮಂಗ್ರ ಹೆಂಗ್ರ ನಂಗ್ರ ಮಂಗ್ರ ಓಂ ಆಂ ಸಿರಿ ಸಿರಿ ಹರಿ ಹರಿ ಧಮ್ ಧಮ್ ಸಕಲ ಗಡುಗಳು ಮರು ತೆರೆತು ಪೊಡ್ಸುವಾಂ. ಓಂ ಕ್ರೀಂ ಶ್ರೀ ಭದ್ರಕಾಳಿ ಮಾಣ ಉಚ್ಚಾಟನ ಮೋಹನ ವಿದ್ವೇಷನ ಸ್ತಂಭನ ವಶಕರಣಾದಿ ದುಷ್ಟ ಕರ್ಮನಾಶಿನಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಕೆ ಜಿ ಎಫ್ಗೆ ಬಂದಿದ್ದೀನಿ ಗಾಯ್ಸ್. Kali bhadrakali ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇನ್ನೊಂದು ವಿಶೇಷವಾದ ಸೂಚನೆ ಏನಂದರೆ, ಮಕ್ಕಳಿಗೆ ಈ ವಿಡಿಯೋ ನೋಡಿಸ್ಬೇಡಿ ಗಾಯ್ಸ್, ದಯವಿಟ್ಟು. ಯಾಕಂದರೆ ಮಾಟ ಮಂತ್ರಕ್ಕೆ ಪರಿಹಾರ ಕೊಡುವಾಗ ಅಲ್ಲಿ ನೋಡಿ ಮಕ್ಕಳು ಭಯ ಬೀಳ್ಬೋದು. ಅದಕ್ಕಾಗಿ ನನ್ನ ರಿಕ್ವೆಸ್ಟು, ಮಕ್ಕಳಿಗೆ ಈ ವಿಡಿಯೋ ನೋಡಿಸ್ಬೇಡಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳಿರಲಿ, ಇಲ್ಲಿ ಖಚಿತವಾಗಿ ಪರಿಹಾರ ಅಂತೂ ಸಿಗೇ ಸಿಗುತ್ತೆ. ಮಾಟ ಮಂತ್ರ ಆಗಿರಲಿ, ವಶೀಕರಣ ಆಗಿರಲಿ, ಶತ್ರುಬಾಧೆ ಆಗಿರಲಿ. ವಶೀಕರಣ ಅಂದರೆ ಲವರ್ಸ್ಗಿಲ್ಲಿ ವಶೀಕರಣ ಮಾಡಲ್ಲ. ಗಂಡ ಹೆಂಡತಿ ಜಗಳ ಆಡಿದರೆ ಕನ್ಫರ್ಮ್ ಆಗಿ ಇಲ್ಲಿ ವಶೀಕರಣ ಮಾಡಿ ಒಂದು ಮಾಡ್ತಾರೆ. ಎಲ್ಲೆಲ್ಲ ಒಳ್ಳೆ ಕೆಲಸಗಳು ನಡೀತದೆ. ಯಾಕಂದರೆ ನಾನು ಕಣ್ಣಾರ ನೋಡಿ ಕಿವ್ಯಾರನ್ನು ಕೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೆ ಜನಗಳಿಗೆ ಒಳ್ಳೆಯದಾಗಲಿ, ಹಂಡ್ರೆಡ್ ಪರ್ಸೆಂಟು ಒಳ್ಳೆಯದಾಗಲಿ. ಇದು ಶತ್ರುಬಾಧೆಗಾಗಿ ಇಲ್ಲಿ ಮಾಡ್ತಾ ಇದ್ದಾರೆ. ಅದನ್ನೆಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಕೊನೆ ತನಕ ವಿಡಿಯೋ ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇಲ್ಲ ಬಂದ ಭಕ್ತಾದಿಗಳ ಹತ್ರನೂ ಮಾತಾಡ್ತೀನಿ. ಅವ್ರು ಯಾವ ಕಂಡೀಷನಲ್ಲಿ ಇದ್ದರು, ಮಾಟ ಮಂತ್ರ ಬೇರೆಯವ್ರು ಮಾಡಿದ್ರಂತೆ. ಎಲ್ಲೆಲ್ಲೋ ಸುತ್ತಿ ಹೋದ್ಮೇಲೆ ಈ ಸನ್ನಿಧಾನಕ್ಕೆ, ಅಮ್ಮನವರ ಸನ್ನಿಧಾನಕ್ಕೆ ಬಂದು ಇವಾಗ ಅವ್ರು ಬೆಟರ್ ಆಗಿದ್ದಾರೆ. ಅವ್ರ ಹತ್ರನೂ ಮಾತಾಡಿಸ್ತೀನಿ. ಎಲ್ಲವನ್ನ ನಾನು ನೋಡಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಾಲ್ಕು ಜನ ಕಷ್ಟದಲ್ಲಿದ್ದರೆ ಅವ್ರಿಗೂ ಶೇರ್ ಮಾಡಿ ಗೈಸ್. ಆ ಕಷ್ಟ ಪರಿಹಾರ ಆಗಕ್ಕೆ ನಾನು ಈ ವಿಡಿಯೋಗಳೆಲ್ಲ ತೋರಿಸ್ತೀನಿ. ನಿಜ ಪಟ್ಟು ಎಷ್ಟಂತ ನೀವೇ ಅರ್ಥ ಮಾಡ್ಕೊಳ್ತೀರಿ. ನಂಬೋದು ಬಿಡೋದು ನಿಮ್ಮ ಕೈಲಿ ಗೈಸ್. ಇವ್ರ ಮೇಲೆ ಭಯಂಕರವಾದ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ರಂದರೆ ಕೈ ಕಾಲೆಲ್ಲ ಬಿದ್ದೋಗಿದೆ ಅಂತ ಇಲ್ಲಿ ಇವರು ಬಂದು ಹೇಳಿದ್ದಾರೆ. ಇವರು ಭಾಳ ದೂರದಿಂದ ಬಂದಿದ್ದಾರೆ. ಆ ಜಾಗ ಹೆಸರು ಹೇಳಲ್ಲ ಗೈಸ್, ಯಾಕಂದರೆ ಅವ್ರಿಗೂ ತೊಂದರೆ ಆಗುತ್ತಂತೆ. ಅದಕ್ಕಾಗಿ ಮುಖ ಮುಚ್ಚಿ ಅವರು ಎಲ್ಲ ತಗೊಳ್ಳಿ ನೀವು ವಿಡಿಯೋ ಶೂಟ್ ಬೇಕಂದ್ರೆ ಅಂತ ಹೇಳಿದ್ರು. ನಾನು ಮಾಡ್ತಾಯಿದ್ದೀನಿ, ಯಾಕಂದರೆ ನಿಮಗೆಲ್ಲ ಇದು ತೋರಿಸೋದು ಭಾಳ ಇಂಪಾರ್ಟೆಂಟು. ಮನುಷ್ಯರು ಹಂಗೇ ಕಷ್ಟದಲ್ಲಿರ್ತಾರೆ, ಇನ್ನೂ ಕಷ್ಟ ಕೊಡ್ತಾ ಅಂದರೆ ಈ ಜೀವನ ಏನಕ್ಕಪ್ಪ ಅನಿಸ್ಬಿಡುತ್ತೆ ಗೈಸ್. ನಮ್ಮವರೇ ನಮಗೆ ಯಾರೇ ಆಗಲಿ ಯಾಕೆ ಹಿಂಗೆ ಮಾಡ್ತಾರಂತ ನನಗೆ ಇವತ್ತು ಗೊತ್ತಿಲ್ಲ. ಯಾಕಂದರೆ ಭಗವಂತನಿದ್ದಾನೆ ನಮ್ಮನ್ನು ಕಾಪಾಡೋಕ್ಕೆ, ಅದೊಂದು ನಂಬಿಕೆ ನಮ್ಮ ಜನಗಳಿಗೆ. ಭಕ್ತಾದಿಗಳು ನಾವು ಹೋಗಿ ಪೂಜೆ ಮಾಡ್ತೀರಿ ದೇವಸ್ಥಾನದಲ್ಲಿ, ಭಗವಂತ ನಮ್ಮನ್ನು ಕಾಪಾಡ್ತಾನೆ ಆ ಶಕ್ತಿಯಿಂದ ಗೈಸ್. ಇಲ್ಲಿ ನೋಡ್ತಾ ನೋಡ್ತಾ ಕೋಳಿನೇ ಮಲಗಿಬಿಡ್ತು ಗೈಸ್. ಅಷ್ಟೊಂದು ಅವ್ರ ಮೇಲೆ ಮಾಟ ಮಂತ್ರ ಆಗಿತ್ತು. ನಾನು ನಂಬಕ್ಕೆ ಆಗಿಲ್ಲ. ನೀವು ನೋಡಿ ಕಣ್ಣಾರ. ಯಾಕೆ ನೋಡಿಸ್ತಾ ಇದ್ದೀನಿ ಅಂದರೆ, ನಮ್ಮ ಜೀವನದಲ್ಲಿ ಈ ಥರ ನಡೀತದೆ, ಬೇರೆಯವರು ಏನು ಮಾಡ್ತಾರೋ ನೋಡಿ. ಈ ಕೋಳಿಗೆ ಅವ್ರು ಇಷ್ಟೊತ್ತು ಇದು ಕಾಯಿ ಕಾಯಿ ಅಂತ ಇತ್ತು ಗೈಸ್, ಇವಾಗ ಏನು ಅನ್ನಲ್ಲ. ಐದು ನಿಮಿಷ ನಾನು ವಿಡಿಯೋ ಮಾಡ್ತಾನೆ ಇದ್ದೀನಿ, ನನಗೆ ಒಂಥರ ಆಶ್ಚರ್ಯ ಆಯಿತು, ಇದು ಏನಪ್ಪ ಹಿಂಗೆ. ಆಮೇಲೆ ಸ್ವಾಮಿಗಳು ಕೇಳಿದ್ರೆ ಭಾಳ ಭಯಂಕರವಾಗಿ ಮಾಟ ಮಂತ್ರ ಮಾಡಿದ್ರು ಆ ಅಮ್ಮನ ಮೇಲೆ, ಎದ್ದೇಳಕ್ಕೂ ಸಾಧ್ಯವಿಲ್ಲ, ಏನೋ ನಡ್ಕೊಂಡು ಬಂದು ನಮ್ಮ ಹತ್ರ ಇಲ್ಲಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಈ ಎಲ್ಲ ಮಾಡ್ತಾಯಿದ್ರಿ ಅಂತ ಸ್ವಾಮಿಗಳು ಹೇಳಿದ್ರು ಗೈಸ್.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಈ ಸನ್ನಿಧಾನ ಎಲ್ಲಿದೆ ಅಂತ ಹೆಂಗ್ ಗೊತ್ತಾಯ್ತಣ್ಣ?
ಹಿಂಗೆ ಯೂಟ್ಯೂಬ್ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಯೂಟ್ಯೂಬ್ ನೋಡ್ತಾ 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 ಈ ಚಾನೆಲ್ ಬ ಇದ್ರ ಬಗ್ಗೆ ದೇವ್ರ ಬಗ್ಗೆ ಇದು ಬಂತು.
ಹಾ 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 ಹಾ
ಆಮೇಲೆ ಅದ್ರ ಬಗ್ಗೆ ನೋಡಿ ತಿಳ್ಕೊಂಡು ಆಮೇಲೆ ಇಲ್ಲಿ ಬರಬೇಕಂತ ಮನ್ಸಾಯ್ತು.
ಏನ್ ಸಮಸ್ಯೆ ಇತ್ತಣ್ಣ?
ಹಿಂಗೆ ಮನೆ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಎಷ್ಟು ಅಭಿವೃದ್ಧಿ ಅದನ್ನು ಇದು ಮಾಡಿದ್ರು ಅಭಿವೃದ್ಧಿ ಆಗ್ತಾಯಿಲ್ಲ.
ಹ್ಮ್ ಹ್ಮ್
ಯಾವಾಗ ನೋಡ್ರು ಅಮಾವಾಸ್ಯೆ ಪೌರ್ಣಿಮೆ ಬಂತಂದರೆ ತುಂಬ ಕಷ್ಟಗಳು, ಪ್ರಾಣಿಗಳಿಗೆ ತೊಂದರೆ ಆಗ್ತಾಯಿತ್ತು.
ಹ್ಮ್ ಓಕೆ ಓಹೋ
ಎಷ್ಟೋ ಸತಿ ತುಂಬ ಪ್ರಾಣಿಗಳಾಗಿದೆ, ತೊಂದರೆ ಆಗೈತೆ. ಎಲ್ಲೆಲ್ಲೋ ತೋರಿಸ್ದೆ, ಎಲ್ಲೂ ಪರಿಹಾರ ಆಗಿಲ್ಲ.
ಹಾ ಓಕೆ
ಹಂಗೆ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದೆ, ಎಲ್ಲನೂ ಒಂದು ಜಾಗದಲ್ಲಿ ಒಳ್ಳೆ ಸಂಧಾನ ಸಿಗ್ತೀವಿ, ಒಳ್ಳೆ ಗುರೂಜಿ ಸಿಗ್ತಾರ ಅಂತ ನೋಡಿದೆ, ಎಲ್ಲೂ ಪರಿಹಾರ ಆಗಿಲ್ಲ.
ಹಾ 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 ಹಾ
ದೇವರು ನನ್ನ ತಾಯಿ ಅನುಗ್ರಹದಿಂದ, ಈ ಭದ್ರಕಾಳಿ ಅಮ್ಮನ್ಗ ಅನುಗ್ರಹದಿಂದ ಯೂಟ್ಯೂಬ್ ನೋಡ್ತಾ ಇದ್ದೆ.
ಹಾ
ಅದು ಆಟೋಮೆಟಿಕ್ಕ ಅದು ಚಾನೆಲ್ಲು ಎಮ್ದೆ ಇದಾಯಿತು.
ಹ್ಮ್
ಆವಾಗ ಈ ಅಮ್ಮನ ಬಗ್ಗೆ ಎಲ್ಲ ತಿಳ್ಕೊಂಡೆ.
ಓಕೆ
ಗುರೂಜಿ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಯಾವ ಥರ ಹೆಂಗಾಯ್ತು, ಯಾರಿಗೆ ಹೆಂಗೆ ಮಾಡ್ರಿ, ಏನು ಪ್ರ ಪರಿಹಾರ ಅಂದ್ಬಿಟ್ಟು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು.
ಹಾ ಹಾ ಹ್ಮ್ ಹ್ಮ್
ಅದನ್ನ ನೋಡಿಕೊಂಡು ನಾನು ಒಂದಿನ ಬಂದು ವಿಸಿಟ್ ಮಾಡಿ ಚೆಕ್ ಮಾಡಿದೆ.
ಹಾ ಹಾ ಹೌದಾ? ಅಲ್ಲ, ಇವಾಗ ಅಮ್ಮನವ್ರನ್ನ ಈ ಮಂಡಲಲ್ಲಿ ಕುಂಡ್ರಿಸಲ್ಲ, ಏನಕ್ಕಾಗಿ ಕುಂಡ್ರಿಸಿದ್ರು?
ಹ್ಞೂ ಹಾಂ, ನಮ್ಮ ಅಕ್ಕ ಅವರವರು, ಆ ಅಕ್ಕ ಅವರು ನಮಗಷ್ಟು ಸ್ವಲ್ಪ ಕೈವಾಡ ಮಾಡಿ ಸೊ ಹೆಚ್ಚು ಕಮ್ಮಿ ಮಾಡಿ ಮಾಟ ಮಂತ್ರ ಮಾಡಿ ಮೂಲೆ ಕುಡ್ಸ್ಬಿಟ್ಟಿದ್ದಾರೆ.
ಅವ್ರ ಅಕ್ಕವ್ರಾ? ಓಕೆ, ಅಂದ್ರೆ ಮಾಟ ಮಂತ್ರ ಮಾಡಿ ಹಾ ಹಾ ಹಾ
ನಾವು ಸುಮಾರು ಜಾಗ ಸುಮಾರು ವರ್ಷದಿಂದ ತಿರುಗಾಡಿ, ಏಳೆಂಟು ವರ್ಷದಿಂದ ತಿರುಗಾಡಿದ್ದೀವಿ, ಎಲ್ಲೂ ಕರೆಕ್ಟಾಗಿರೋ ಪರಿಹಾರ ಕೊಟ್ಟಿಲ್ಲ.
ಹಾ ಓಕೆ
ಸುಮಾರು ಜನನೂ ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಹಂಗೆ ಮಾಡ್ಕೊಡ್ತೀನಿ ಹಿಂಗೆ ಮಾಡ್ಕೊಡ್ತೀನಿ ಏನೇನೋ ಹೇಳ್ರು, ನಮಗೂ ಭಯ ತುಂಬಿಸ್ಬಿಟ್ರು.
ಹಾ ಹಾ ಹಾ
ಆ ಭಯದಿಂದ ನಾವು ಸುಮಾರು ಲಕ್ಷಗಳನ್ನು ಖರ್ಚು ಮಾಡಿಬಿಟ್ಟಿದ್ದೀವಿ, ಒಂದು ಪರಿಹಾರನೂ ಇಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್
ಇವಾಗ ರೆಡಿ ಮಾಡ್ಕೊಡ್ತೀನಿ ಮಾಡಿದ್ದೀನಿ, ಯಾರು ಮಾಡಲ್ಲ ಅಂತಾರೆ, ಮತ್ತೆ ಅದೇನೇ ಮತ್ತೆ ಪ್ರಯತ್ನ ಮಾಡ್ತಾರೆ.
ಹಾ ಓಕೆ, ಇಲ್ಲಿಗೆ ಬಂದ್ಮೇಲೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ಇಲ್ಲಿಗೆ ಬಂದಾದ ಮೇಲೆ ಮೊನ್ನೆ ಬಂದು ಒಂದು ಸತಿ ಬಂದು ನೋ ಅನುಕೂಲ ಆದ ಮೇಲೆ ಗುರೂಜಿ ಅವರೆಲ್ಲ ಪ್ರಶ್ನೆ ಹಾಕಿ ನೋಡಿದ ಮೇಲೆ ನಮ್ಗೆ ಈ ಥರ ಈ ಥರ ಪ್ರಾಬ್ಲಮ್ ಆಗೈತೆ, ಈ ಥರ ಸರಿ ಮಾಡ್ಕೊಂಡ್ರೆ ನಿಮ್ಮ ಜೀವನ ಉಳ್ಕೊಂತೈತೆ, ಇಲ್ಲಾಂದ್ರೆ ತುಂಬ ಕಷ್ಟ ಆಗ್ತೈತೆ ಅಂತ ತಿಳಿಸಿದ್ರು.
ಹಾ ಓಕೆ ಹ್ಮ್
ನಾನು ನಾನು ಇಲ್ಲಿ ಬಂದು ಫಸ್ಟ್ ಪರಿಹಾರ ಸಿಕ್ಕೈತೆ.
ಇವಾಗ ನಿಮ್ಗೆ ಪರಿಹಾರ ಸಿಕ್ಕಿದ್ಯಾ?
ನಾನು ಮೊನ್ನೆ ಒಂದು ಸತಿ ಬಂದು ನೋಡ್ಕೊಂಡು ಹೋಗಿದ್ದೆ. ನಂದು ಮದುವೆ ವಿಳಂಬಕ್ಕೂ ನಮಗೂ ಒಂದು ಅಡ್ಡಿ ಆತಂಕ ಮಾಡಿದ್ರು.
ಓಕೆ
ಗುರೂಜಿಯ ಅನುಗ್ರಹದಿಂದ ಅದು ಇವಾಗ ಒಂದು ದಾರಿಗೆ ಬಂದೈತೆ.
ಹೌದಾ?
ಐದಾರು ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ದೆ ಹುಡುಗಿ ನೋಡ್ಸೋಕೆ, ನೋಡೋಕೆ.
ಹಾ
ಅದಕ್ಕೂ ದುಷ್ಟರು ಇದು ಮಾಡಿ ನಮ್ಮವರೇನೆ ಅದಕ್ಕೆ ಅಡ್ಡ ಆತಂಕ ಮಾಡಿ ನಿಲ್ಸಾಕಿದ್ರು ಗುರೂಜಿ.
ಓಕೆ,
ಅದು ಇವಾಗ ಸ್ವಲ್ಪ ಓಕೆ.
ಇವಾಗೆಲ್ಲ ಓಕೆ ನಿಮ್ಗೆ?
ನಾ ಇನ್ನು ಹಬ್ಬ ತೀರಾದ ಮೇಲೆ ಬರ್ತಾರೆ, ನೋಡ್ಕೊಂಡು ಹೋಗಕ್ಕೆ ಬರ್ತಾರೆ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಗುರೂಜಿ ಅಗ್ರಿಂದ ಅನುಕೂಲ ಆಗಿ ಮನೆಗೆ ಬಂದು ಹೋಗಿದ್ದಾರೆ, ಒಪ್ಕೊಂಡು ಹೋಗಿದ್ದಾರೆ.
ಹೌದಾ?
ಹಾಂ, ಅದ್ರ ಮೇಲೆ ನನ್ಗೆ ಸಂಪೂರ್ಣ ಅವಾಗ ನಂಬಿಕೆ ಆಯಿತು. ಅವಾಗ ನಾವು
ಇಲ್ಲಿ ಬರೋ ಜನಗಳಿಗೆ ಏನ್ ಹೇಳ್ತೀರಾ ನೀವು? ಬರೋ ಭಕ್ತಾದಿಗಳಿಗೆಲ್ಲ?
ಬರೋ ಜನಗಳಿಗೆ ಇಷ್ಟೇ ಅಲ್ಲ, ಅದು ಬೇರೆ ಜಾಗಕ್ಕೆ ಎಲ್ಲೂ ಹೋಗಕ್ಕೆ ಹೋಗ್ಬೇಡಿ, ಯಾರು ಕರೆಕ್ಟಾಗಿರೋ ಪರಿಹಾರ ಕೊಡಲ್ಲ.
ಹಾ ಹಾ ಹಾ
ಇಲ್ಲಿಗೆ ಬಂದು ಗುರೂಜಿ ಅವ್ರ ಮೀಟ್ ಮಾಡಿ ಭದ್ರಕಾಳಿ ಅಮ್ಮನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಅನುಕೂಲ ಆಗ್ತೈತೆ.
ಹ್ಮ್
ಅಷ್ಟು ಮಾತ್ರ ಹೇಳ್ತೀರ ನೀವು?
ಕೇಳ್ಕೊಂಡು ಅಷ್ಟು ಮಾತ್ರ ಕೇಳ್ಕೊಂತೀವಿ.
ಅಂದ್ರೆ ನಂಬ್ಕೊಂಡು ಬರ್ಬೋದು ಅಮ್ಮನ್ನ
ಪರಿಹಾರ ಪ- ನ- ಅಮ್ಮನ್ನ ಗುರೂಜಿಯವ್ರನ್ನ ನಂಬ್ಕೊಂಡು ಬಂದರೆ ಪರಿಹಾರ ಪ ನೂರಕ್ಕೆ ನೂರು ಸತ್ಯ ಪರಿಹಾರ ಆಗ್ತೈತೆ.
ಪಕ್ಕ ಆಗುತ್ತಾ?
ನಮ್ಗೆ ಬಂದಿರೋ ಕಷ್ಟ ಪರಿಹಾರ ಮಾಡಿ ಅನುಕೂಲ ಮಾಡಿ ಈ ಥರ ಪೂಜೆ ಮಾಡಿ ಈ ಥರ ಮಾಡಿರೋದು ಇದೇ ಮೊದಲೇ ಸತಿ ನಾನು ನೋಡ್ತಾ ಇರೋದು.
ಹ್ಮ್ ಹೌದಾ?
ಬೇರೆ ಸರಿ ಎಲ್ದಾದ್ರು ಎಲ್ಲಿ ಹೋದ್ರೂ ನಮ್ಗೆ ಪರಿಹಾರ ಕೊಟ್ಟಿಲ್ಲ. ಬೇರೆ ಏನೇನೋ ಮಾಡಿದ್ರು, ಆದರೆ ಒಂದೂ ನಮ್ಗೆ ಸಕ್ಸಸ್ ಆಗಿಲ್ಲ.
ಹ್ಮ್ ಸಕ್ಸಸ್ ಆಗಿಲ್ಲ. ಇಲ್ಲಿಗೆ ಬಂದ್ಮೇಲೆ ಸಕ್ಸಸ್ ಆಗಿದೆ.
ಇಲ್ಲಿಗೆ ಬಂದಾದ ಮೇಲೇ ಸಕ್ಸಸ್ ಆಗಿದ್ದು.
ಆಯ್ತಣ್ಣ, ಬಹಳ ಧನ್ಯವಾದಗಳು ನಿಮ್ಗೆ.
ಹ್ಞೂ
ಆ ಭಗವಂತನ ಒಳ್ಳೇದ್ ಮಾಡ್ಲಿ.
ಸರಿ.
லீவ் போட்டாங்க. சொல்லிட்டோம்.
ஒரு ரொட்டேஷன் போயிட்டு
ಓಂ ಕ್ರೀಂ ಶ್ರೀ ಭದ್ರಕಾಳಿ ಮಾಣು ಚಾಡನ ಮೋಹನ ವಿದೇಶನ ಸ್ತಂಭನ ಶಕನಾದಿ ದುಷ್ಟ ಕರ್ಣಾಸಿನಿ ಬಾಲ ಸಿಗಿನ ಸರಸೋಕ್ಯ ಮುರು ಸ್ವಾಹ. ಮಾತಾಯಿ ಮಹಮಾಯಿ ತಾಯೇ ಸಮಮಾಯಿ ಬಾಲ ಪರಮೇಶ್ವರಿ ತಾಯಿ. ಹರಿ ಓಂ ಸಿಂಗರ ಮಂಕ್ರ ಹೆಂಗ್ರ ನಂಗ್ರ ಮಂಗ್ರ ಓಂ ಆಂ ಸರಿ ಸರಿ ಹರಿ ಹರಿ ಧಮ್ ಧಮ್ ಸಾಲಗಟ್ಟುಗಳು ಮರುತಿ ಎರಿದು ಪೋಚು. ಹರಿ ಓಂ ಸಿಂಗರ ಮಂಕ್ರ ಹೆಂಗ್ರ ನಂಗ್ರ ಮಂಗ್ರ ಓಂ ಆಂ ಸರಿ ಸರಿ ಹರಿ ಹರಿ ಧಮ್ ಧಮ್ ಸಾಲಗಟ್ಟುಗಳು ಮರುತಿ ಎರಿದು ಪೋಚು. ಹರಿ ಓಂ ಸಿಂಗರ ಮಂಕ್ರ ಹೆಂಗ್ರ ನಂಗ್ರ ಮಂಗ್ರ ಓಂ ಆಂ ಸರಿ ಸರಿ ಹರಿ ಹರಿ ಧಮ್ ಧಮ್ ಸಾಲಗಟ್ಟುಗಳು ಮರುತಿ ಎರಿದು ಪೋಚು. ಹರಿ ಓಂ ಸಿಂಗರ ಮಂಕ್ರ ಹೆಂಗ್ರ ನಂಗ್ರ ಮಂಕ್ರ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ಇವತ್ತು ಅಮಾವಾಸ್ಯೆ ದಿನ, ಬಹಳ ಅದ್ಭುತವಾಗಿ ಪೂಜೆ ನಡೆಯುತ್ತಿಲ್ಲಿ.
ಹ್ಮ್ ಹೌದು
ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಹತ್ರ ನಾನು ವಿಚಾರಣೆ ಮಾಡಿದೆ, ಏನ್ ಕಷ್ಟ ಅಂತ ಕೇಳಿದಾಗ ಅವ್ರ ಕಷ್ಟಗಳು ಹೇಳಿದ್ದಾರೆ.
ಹೌದು.
ಸ್ವಾಮಿಗಳೇ, ನಮ್ಮ ದೇವಸ್ಥಾನದಲ್ಲಿ ಮಾಟ ಮಂತ್ರ ಎಷ್ಟೋ ಜನ ಬರ್ತಾರೆ, ಎಲ್ರಿಗೂ ಒಂದೇ ಪರಿಹಾರ ಕೊಡ್ತೀರಾ, ಇಲ್ಲ ಬೇರೆ ಬೇರೆ ಏನಾದ್ರೂ ಕೊಡ್ತೀರಾ? ಇಲ್ಲ ಮಕ್ಕಳಾಗಿಲ್ಲ ನಮ್ಗೆ, ನಮ್ಮ ಮನೆಯಲ್ಲಿ ಪರಿಸ್ಥಿತಿ ಹಿಂಗಿದೆ, ಎಲ್ಲದಕ್ಕೂ ಒಂದೇ ತರ ಮಾಡ್ತೀರಾ ಇಲ್ಲ ಬೇರೆ ಬೇರೆ ಮಾಡ್ತೀರಾ?
ಇಲ್ಲ, ಎಲ್ರಿಗೂ ಅವ್ರ ಮೇಲೆ ಪ್ರಾಬ್ಲಮ್ ಹೆಂಗಿದೆ ಅದನ್ನ ನೋಡಿ ಮಾಡ್ತೀವಿ ನಾವು.
ಹ್ಮ್
ಇಲ್ಲಿ ನಾವು ಚಕ್ರ ಒಂದೇ ಚಕ್ರ ಹಾಕೋದಿಲ್ಲ.
ಹಾ
ಒಂದೊಂದು ಪೂಜೆಗಳಿಗೆ ಒಂದೊಂದು ಪ್ರಾಬ್ಲಮ್ಗೆ ಚಕ್ರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇರುತ್ತೆ.
ಹ್ಮ್
ಅವ್ರ ಮೇಲೆ ದೆವ್ವ ಇಟ್ಕೊಂಡಿದ್ರೆ ಅದಕ್ಕೆ ಚಕ್ರ ಬೇರೆ ಇದೆ, ಅವ್ರ ಮೇಲೆ ಮಾಟ ಮಂತ್ರ ಇದ್ದರೆ ಅದಕ್ಕೆ ಚಕ್ರ ಬೇರೆ ಇದೆ, ಚೌಡಿ ಪ್ರಯೋಗ ಮಾಡಿದರೆ ಅದಕ್ಕೆ ಚಕ್ರ ಬೇರೆ ಇದೆ.
ಹ್ಮ್ ಹ್ಮ್
ಈ ಥರ ದಾರಿಯಲ್ಲಿ ಹೋಗಿರೋ ದಾರಿಯಲ್ಲಿ ಇಟ್ಕೊಂಡು ಬರ್ತಾರೆ, ದೆವ್ವ ಇಟ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾರಪ್ಪ, ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಮ್
ಅಷ್ಟು ಡಿಫ್ರೆಂಟ್ ವೆರೈಟಿಯಾಗಿ ಮಾತ್ ಮಾಟ ಮಂತ್ರ ಮಾಡ್ತಾರೆ.
ಮಾಟ ಮಂತ್ರಗಳು ಮಾಡ್ತಾರೆ. ಹಾ
ಕೋತಿಗಳೆಲ್ಲ ಬರುತ್ತಪ್ಪ ಶರೀರದ ಮೇಲೆ, ಆ ಥರ ಎಲ್ಲ ಮಾಡ್ತಾರೆ.
ಹಾ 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 ಹಾ
ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚೌಡಿ, ಕೋತಿಗಳು, ಭೂತ ಪ್ರೇತಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾತಾಡುತ್ತೆ ಅವರು ಒಂದು ಒಬ್ಬೊಬ್ಬರ ಮೇಲೆ ಶರೀರದಿಂದ.
ಹಾ ಹ್ಮ್
ನಾವು ಮಾ ಒಳ್ಳೇದು ಮಾಡೋಕ್ಕೆ ನಾವು ಎಲ್ಲ ತಾಯಿ ಆಶೀರ್ವಾದನ ಮಾಡ್ತಾ ಮಾಡ್ತಾ ಇದ್ದೀವಿ.
ಹ್ಮ್
ಒಳ್ಳೇದಕ್ಕೆ ಮಾತ್ರ ಬನ್ನಿ. ಯಾ ಯಾರು ಬರೋ ಹತ್ರ ಇದ್ರು ಯಾರಿದ್ರು ಒಳ್ಳೇದಕ್ಕೆ ಬರಬೇಕು, ಒಳ್ಳೇದಕ್ಕೆ ಮಾತ್ರ ಬನ್ನಿ.
ಹ್ಮ್ ಇನ್ನೊಂದು ಮಾತು ಸ್ವಾಮಿಗಳೇ, ವಾಮಾಚಾರ ಮಾಡ್ತಾರಲ್ಲ, ವಾಮಾಚಾರನೂ ಇಲ್ಲಿ ಸರಿ ಹೋಗುತ್ತಾ?
ಹೌದೌದು, ಎಲ್ಲ ಮಾಡ್ತೀವಿ.
ಹಾ ಹಾ
ಏನನ್ನ ಇರಲಿ, ಅದು ಅವ್ರಿಗೆ ಅವ್ರ ಕರ್ಮದ ಮೇಲೆ ಇದೆ.
ಹಾ
ಒಬ್ಬೊಬ್ಬರು ಅವ್ರ ಗ್ರಹಗಳು ಸರಿ ಇಲ್ಲ ಅಂದ್ರೂ ಸ್ವಲ್ಪ ದಿನ ಇಳಿದ್ಕೊಂಡು ಹೋಗುತ್ತೆ.
ಹ್ಮ್
ಒಬ್ಬೊಬ್ರು ಗ್ರಹಗಳ ಟೈಮ್ ಚೆನ್ನಾಗಿ ಒಳ್ಳೆ ಟೈಮ್ ಬಂದರೆ ಅವ್ರ ಮೇಲೆ ಇರೋದು ಇಮಿಡಿಯೇಟ್ ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲಿ ಆ ತಾಯಿನ ಹತ್ರ ಕಾಲು ಇಡ್ಬೇಕಂದ್ರೆ ಆ ಟೈಮ್ ಬಂದ್ರೇನೆ ಕಾಲು ಇಡೋಕ್ಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮ್ ಬಂದ್ರೇನೆ ಅವ್ರ ಮೇಲೆ ಇರೋದು ಇದಾಗತ್ತೆ.
ಹ್ಮ್
ಮತ್ತೆ ಇನ್ನೂ ವಿಷಯಗಳೇನೆಂದರೆ, ದೇವಶಕ್ತಿನೂ ದೃಶ್ಯಶಕ್ತಿನೂ ಜಗಳ ಆಗುತ್ತೆ.
ಹ್ಮ್
ಇವಾಗ ಇಲ್ಲಿ ಬಂದರೆ, ಇಲ್ಲಿ ಬಂದು ಹೋಗಿದ್ರೆ ಒಂದು ಕಿರಿಕಿರಿ ಆಗುತ್ತೆ, ಒಂದು ಅವ್ರ ಅವ್ರ ವೈಬ್ರೇಷನ್ ಮಾಡುತ್ತೆ.
ಹಾ ಹಾ
ಅದೆಲ್ಲ ದಾಟಿ ಹೋಗಿದ್ರೆ ಅವರಲ್ಲಿ ಪಕ್ಕ ಕ್ಲಿಯರ್ ಆಗಿಬಿಡ್ತಾರೆ. ಒಂದು ವೈಬ್ರೇಷನ್ ಅದು ದುಶ್ಶಕ್ತಿಗೆ ದೇವ್ರ ಶಕ್ತಿದು ಒಂದು ಪವರ್ it it ಇದ್ರೆ ಅದಕ್ಕೆ ಸ್ವಿಚ್ ಥರ ಆಗುತ್ತೆ.
ಪವರ್ ಜಾಸ್ತಿ. ಹ್ಮ್ ಹ್ಮ್ ಹಾ ಓಕೆ.
ಮಾಟ ಮಂತ್ರ ಮಾಡಿರೋ ಅದು ದುಶ್ಶಕ್ತಿಗೆ ಆ ಥರ ಆಗುತ್ತೆ. ಆವಾಗ ಅದೆಲ್ಲ ಇದು ಮಾಡಿಕೊಂಡು ಹೋಗಿದ್ರೆ ಹ್ಮ್
ಸ್ವಾಮಿಗಳೇ, ಇವಾಗ ಇನ್ನೊಂದು ಪ್ರಶ್ನೆ ಏನಂದ್ರೆ, ನಮ್ಮ ಭಕ್ತಾದಿಗಳು ಯಾರಾದ್ರೂ ಬಂದ್ರೆ ಏನು ನಮ್ಮ ಶತ್ರುಗಳು ಏನಾದ್ರು ನಮಗ್ ಮಾಡಿಸಿದ್ರೆ ಅವ್ರು ರಿವರ್ಸ್ ಏನಾದ್ರು ಆಗುತ್ತಾ ಇಲ್ಲಿಂದ?
ಅವರು ಏನನ್ನ ಮಾಡಿದ್ರಿ, ಅವ್ರು ಏನು ಮಾಡಿದ್ರು ಇಲ್ಲಿ ಚಕ್ರದಲ್ಲಿ ಕೂರಿಸಿ ಅವ್ರಿಗೆ ಏನು ಮಾಡ್ತೀವಿ, ಅವ್ರ ಮೇಲೆ ಇರೋದೆಲ್ಲ ಇಳಿಸ್ತೀವಿ ಬೊಮ್ಮೆಯಲ್ಲಿ. ನಾವು ಬೊಮ್ಮೆ ಮಾಡಿ ಅದರಲ್ಲಿ ಇಳಿಸ್ತೀವಿ.
ಹಾ ಹಾ
ಇಳಿಸಿ ಅದನ್ನು ಅಗ್ನಿಯಲ್ಲಿ ಹೋಮದಲ್ಲಿ ಹಾಕಿ ನಾವು ಯಾರು ಮಾಡಿದ್ರೆ ಅವ್ರಿಗೆ ಹೋಗಿ ಓಡಿಯಮ್ಮ ಅಂದು ಇದ್ರಲ್ಲಿ ಹೋಮದಲ್ಲಿ ಸಂಹಾರ, ಅಮ್ಮ ತಾಯಿ ಹತ್ರ ಸಂಹಾರ ಮಾಡ್ತೀವಪ್ಪ.
ಹ್ಮ್
ನಾವು ಏನೋ ರಿಟರ್ನ್ ಮಾಡೋದು ನಾವು ಮಾಡೋದಿಲ್ಲ, ಆ ತಾಯಿನ ಹತ್ರ ಸಂ ಸಬ್ಮಿಟ್ ಮಾಡ್ತೀವಿ.
ಹಾ ಹಾ
ಏನಿದೆ ಅವ್ರ ಮೇಲೆ ಇರೋದು ಇಳಿಸಿ, ಅಮ್ಮ ಯಾರು ಮಾಡಿದ್ರೆ ಅವ್ರಿಗೆ ಬಿಟ್ಬಿಡಮ್ಮ, ಯಾರಿಗೆ ಅವ್ರಿಗೆ ಶಿಕ್ಷೆ ಕೊಡಮ್ಮ ತಾಯಿ, ನೀನು ಕೊಡಮ್ಮ ಅಂದು ಅವ್ರ ಹತ್ರ ಬಿಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ನಾವು ರಿಟರ್ನ್ ಮಾಡಿಸೋದು ಮಾಟ ಮಂತ್ರ ಮಾಟ ಮಂತ್ರ ನಾವು ಮಾಡೋದಿಲ್ಲ. ಒಳ್ಳೇದಕ್ಕೆ ಮಾತ್ರ ಬನ್ನಿ, ಒಳ್ಳೇದಕ್ಕೆ ಮಾಡ್ತೀವಿ.
ಹಾ.
ಈ ಥರ ತುಂಬ ಮಾಡಬೇಕು ಅದು ಇದನ್ನು ಕೇಳ್ತಾರಪ್ಪ. ನಾ ಆ ಥರ ಎಲ್ಲ ಯಾವ್ರಿಗೆ ಮಾಡೋದಿಲ್ಲ, ಏನು ಇದು ಮಾಡೋದಿಲ್ಲ ನಾವು.